ಬೈಬಲ್ನ ತೆಗೆದುಕೊಳ್ಳ್ರಿ, ಆದಿಕಾಂಡ ಇಪ್ಪತ್ತೆರಡನೇ ಅಧ್ಯಾಯ ಮೊದಲನೇ ವಾಕ್ಯ, ಹಳೆ ಒಡಂಬಡಿಕೆಯಲ್ಲಿ ಇಪ್ಪತ್ತೆರಡನೇ ಪುಟ. ಈ ಸಂಗತಿಗಳು ಆದ ಮೇಲೆ ದೇವರು ಅಬ್ರಹಾಮನನ್ನ ಪರಿಶೋಧಿಸಿದನು. ಹೇಗೆಂದರೆ ಆತನು ಅವನನ್ನು ಅಬ್ರಹಾಮನೇ ಎಂದು ಕರೆಯಲು ಅವನು ಇಗೋ ಇದ್ದೇನೆ ಅಂದನು. ಆಗಲಾತನು ನಿನಗೆ ಪ್ರಿಯನಾಗಿರುವ ಒಬ್ಬನೇ ಮಗನಾದ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗಿ ಅಲ್ಲಿ ಅವನನ್ನು ನಾನು ಹೇಳುವ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕು ಅಂದನು. ಎಂತಹ ಶೋಧನೆ ನೋಡಿದ್ರಾ? ದೇವರು ಅಬ್ರಹಾಮನ ಹತ್ರ ಬಂದು ಹೇಳ್ತಾರೆ, ಈಗ ಈಸಾಕನು ಈಸಾಕನನ್ನು ಹೊಂದಿಕೊಳ್ಳುವುದಕ್ಕೆ ಇಪ್ಪತ್ತೈದು ವರ್ಷಗಳು ಕಾದುಕೊಂಡಿದ್ರು. ಅದಕ್ಕೆ ನಡುವೆ ಕೆಲವು ಸಮಸ್ಯೆಗಳು, ಅದನ್ನೆಲ್ಲ ದಾಟಿಕೊಂಡು ಬಂದು ಈಗ ಈಸಾಕನಿಗೆ ಒಂದು ಹದಿನೈದು ಹದಿನಾರು ವರ್ಷ, ಈಗ ಒಂದು ಎಳೆಯ ಯವನಸ್ಥನಾಗಿ ಬಿಟ್ಟ. ಅಬ್ರಹಾಮನು ನಂಬಿಕೆ ನಿಮಿತ್ತವಾಗಿ ಈಸಾಕನನ್ನ ಯಜ್ಞ ಅರ್ಪಿಸುವಿಕೆ ಒಪ್ಪಿಸಿಕೊಟ್ಟನೆಂಬುದಾಗಿ ಇಬ್ರಿಯ ಪತ್ರಿಕೆಯಲ್ಲಿ ಇದೆ. ಅವನೊಳಗಡೆ ಒಂದು ಸ್ಟ್ರಾಂಗ್ ಫೇತ್. ಈಸಾಕನ ಮೂಲಕ ನಿನ್ನ ಸಂತತಿಯನ್ನು ಹೆಚ್ಚಿಸ್ತೇನೆಂಬುದಾಗಿ ಕರ್ತನು ಹೇಳಿಬಿಟ್ರು. ಅವರು ಹೆಚ್ಚುವಂತೆ ಮಾಡ್ತಾರೆ ಎಂಬುದಾಗಿ ನಂಬಿಕೆಯಲ್ಲಿ ದೃಢವಾಗಿದ್ದಾರೆ. ಈಗ ನಂಬಿಕೆಯನ್ನ ಕದಲಿಸುವ ರೀತಿಯಲ್ಲಿ ಒಂದು ಶೋಧನೆ ಬರುತ್ತಾ ಇದೆ. ಈಗ ಅಬ್ರಹಾಮನಿಗೆ ಓಕೆ, ದೇವರ ಮೇಲೆ ತುಂಬ ಪ್ರೀತಿ ನಂಬಿಕೆ ಎಲ್ಲ ಇದೆ, ಈಸಾಕನನ್ನ ಬಲಿ ಕೊಟ್ಬಿಡ್ಬೋದು. ಈಗ ಬೆಳಗ್ಗೆ ಎದ್ದು ಅಬ್ರಹಾಮನು ಸಾರಳ ಬಳಿಯಲ್ಲಿ ಕರ್ತನು ರಾತ್ರಿ ಒಂದು ದರ್ಶನವಾಗಿ ಒಂದು ಮಾತನ್ನ ಹೇಳಿದ್ರು, ಈಸಾಕನನ್ನ ಮೋರಿಯ ಬೆಟ್ಟಕ್ಕೆ ತೆಗೆದುಕೊಂಡು ಹೋಗಿ ಒಂದು ಸರ್ವಾಂಗವಾಗಿ ಸಮರ್ಪಿಸಬೇಕೆಂಬುದಾಗಿ ಹೇಳಿದ್ರೆ ಏನ್ ನಡೆದಿರುತ್ತೆ ಕಲ್ಪನೆ ಮಾಡಿ ನೋಡ್ರಿ. ಆ ಮನೆಯಲ್ಲಿ ಏನ್ ನಡೆದಿರುತ್ತೆ? ಸಾರಳದನ್ನು ಅಂಗೀಕರಿಸಿಕೊಂಡಿರ್ತಾಳೆ ಎಂಬುದನ್ನು ನೆನೆಸ್ತೀರಾ? ಹಾಗಳ ನಿಮಿತ್ತವಾಗಿಯೇ ಒಂದು ದೊಡ್ಡ ಸಮಸ್ಯೆಯನ್ನು ಮಾಡಿಬಿಟ್ಲು ಅಬ್ರಹಾಮನನ್ನ. ಈಗ ತನ್ನ ಒಬ್ಬನೇ ಮಗನನ್ನ ನೆನೆಸ್ಕೊಂಡೇ ಸಾರಳು ಸಂತೋಷ ಪಡ್ತಾ ಇದ್ದಾಳೆ. ಆ ಮಗನನ್ನ ಬಲಿ ಕೊಡ್ಲಿಕ್ಕೆ ಹೋಗಬೇಕು, ಕರ್ಕೊಂಡು ಹೋಗ್ಬೇಕೆಂಬುದಾಗಿ ಹೇಳಿ ಮನೇಲಿ ಹೇಳಿದ್ರೆ ಏನ್ ನಡೆದಿರ್ತದೆ? ಅಷ್ಟೇನೆ ದೊಡ್ಡ ಸಮಸ್ಯೆ. ಅವಳು ಹೇಳ್ತಾಳೆ, ನನ್ನ ಮಗನ್ನ ನಾನು ಕೊಡ್ಲಿಕ್ಕಾಗಲ್ಲ, ನಿನಗೆ ಮಾತ್ರ ನನ್ನ ಮಗ, ನನಗೂ ತಾನೇ ಮಗ, ನಾನು ನನ್ನ ಮಗನ ಕೊಡ್ಲಿಕ್ಕಾಗಲ್ಲ. ಇಪ್ಪತ್ತೈದು ವರ್ಷದಿಂದ ಕಾದಿದ್ದು ಅವನನ್ನು ಹೆತ್ತು ಈ ರೀತಿಯಾಗಿ ಕರ್ಕೊಂಡು ಬಂದಿದ್ದೇನೆ, ಕರ್ತನು ಕೊಟ್ಟಿದ್ದಾನೆ ಎಂಬುದಾಗಿ ಸಂತೋಷಪಟ್ಟರೆ ಬಲಿ ಕೊಡ್ಬೇಕೆಂಬುದಾಗಿ ಹೇಳ್ತಿ, ಕೊಡ್ಲಿಕ್ಕಾಗಲ್ಲ. ಇಲ್ಲ, ದೇವರು ಹೇಳಿದ್ರು, ಅದು ದೇವರಿಗೂ ನಿನಗೂ ಇರುವಂತಹ ಸಮಸ್ಯೆ, ನಾನು ಕೊಡ್ಲಿಕ್ಕಾಗಲ್ಲ ಹಾಗಂತೇಳಿ ಒಂದು ದೊಡ್ಡ ಸಮಸ್ಯೆ ಬಂದಿರ್ಬೋದಲ್ವಾ? ಇವರೊಳಗಡೆ ನಂಬಿಕೆ ಇದೆ, ಅದೇ ರೀತಿಯಾದಂಥ ನಂಬಿಕೆ ಸಾರಳ ಒಳಗಡೆ ಆ ಒಂದು ಪರಿಸ್ಥಿತಿಲಿ ಅಲ್ಲಿ ಇದ್ದಿರ್ಬೋದು ಎಂಬುದಾಗಿ ಹೇಳಲಿಕ್ಕಾಗಲ್ಲ. ದೊಡ್ಡ ಸಮಸ್ಯೆ ಬಂದ್ಬಿಡ್ತದೆ. ಆದ್ರಿಂದ ಎಷ್ಟು ಜ್ಞಾನವಾಗಿ ಒಂದು ಗಂಡ ಹೆಂಡತಿ ಅಂದರೆ ಒಂದು ಅರ್ಥ ಮಾಡಿಕೊಳ್ಳುವಿಕೆ, ಅಂಡರ್ಸ್ಟ್ಯಾಂಡಿಂಗ್ ಈಚ್ ಅದರ್ ತುಂಬ ಪ್ರಾಮುಖ್ಯ ಕುಟುಂಬದಲ್ಲಿ. ಒಂದು ಗಂಡ ಹೆಂಡತಿ ಕುಟುಂಬದಲ್ಲಿ ತುಂಬ ಪ್ರಾಮುಖ್ಯ. ನಂತರವಾಗಿ ಮಕ್ಕಳು, ದೊಡ್ಡವರು ಅವರೆಲ್ಲ ಸೇರಿದ್ರೆ ಒಂದು ಕುಟುಂಬ. ಗಂಡ ಹೆಂಡತಿ ಇವರಿಬ್ಬರನ್ನೇ ಕುಟುಂಬಕ್ಕೆ ತುಂಬ ದೊಡ್ಡ ಜವಾಬ್ದಾರಿ. ಅವರ ಮುಖಾಂತರವಾಗಿಯೇ ಕುಟುಂಬವನ್ನೇ ದೇವರು ನಡೆಸ್ತಾರೆ. ಚೆನ್ನಾಗಿ ತಿಳ್ಕೊಳ್ರಿ, ಗಂಡ ಹೆಂಡತಿ ಇವರಿಬ್ಬರ ಮೂಲಕವಾಗಿಯೇ ಕುಟುಂಬವನ್ನು ದೇವರು ನಡೆಸ್ತಾರೆ. ನೀವಿಬ್ಬರನ್ನೇ ತುಂಬ ಮುಖ್ಯ. ನಿಮ್ಮಿಬ್ಬರ ನಡುವೆ ಒಮ್ಮನಸ್ಸು ಇಲ್ಲ ಅಂತ ಹೇಳಿದ್ರೆ, ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಕುಟುಂಬದಲ್ಲಿ ಸಮಾಧಾನ ಇರುವುದಿಲ್ಲ. ದೇವ್ರು ಮಾತನಾಡ್ಲಿಕ್ಕಾಗಲ್ಲ, ಕಾರ್ಯನಿರ್ವಹಿಸ್ಲಿಕ್ಕಾಗಲ್ಲ. ಮೊದಲು ಒಂದು ಹೆಂಡತಿ ಗಂಡನನ್ನು ಅರ್ಥ ಮಾಡಿಕೊಳ್ಬೇಕು, ಗಂಡ ಹೆಂಡತಿಯನ್ನು ಅರ್ಥ ಮಾಡಿಕೊಳ್ಬೇಕು. ಯಾವುದನ್ನು ಹೇಳಬೇಕು, ಹೇಳಬಾರ್ದು, ಯಾವಾಗ ಹೇಳಬೇಕು ಅದನ್ನು ಹೇಳಬಾರ್ದು. ಇದನ್ನೆಲ್ಲ ಒಂದು ಗಂಡನಿಗೂ ಗೊತ್ತಾಗಬೇಕು, ಒಂದು ಹೆಂಡತಿಗೂ ಗೊತ್ತಾಗಬೇಕು. ಇಬ್ಬರಿಗೂ ಈ ಜ್ಞಾನವು ಅವಶ್ಯ. ಈಗ ಅಬ್ರಹಾಮನ ತಿಳಿದುಕೊಂಡ ಇದನ್ನು ಹೋಗಿ ನನ್ನ ಹೆಂಡತಿ ಹತ್ರ ಹೇಳಿದ್ರೆ ಅಷ್ಟೇನೆ, ಅವಳು ಬಂದು ಈಸಾಕನನ್ನ ಕೊಡ್ಲಿಕ್ಕೆ ಆಗೋದೇ ಇಲ್ಲ ಎಂಬುದಾಗಿ ಹೇಳಿಬಿಡ್ತಾಳೆ. ಆಗ ನಾನು ಬಂದು ದೇವರಿಗೆ ವಿಧೇಯನಾಗಲಾರದಂತೆ ಆಗಿಬಿಡುತ್ತೆ. ಅದರಿಂದ ಅವ್ರು ಏನು ಹೇಳ್ತಾರೆ, ಬಲಿಯನ್ನು ಅರ್ಪಿಸ್ಲಿಕ್ಕೆ ಹೋಗ್ತಿದ್ದೇವೆ, ಅದರಿಂದ ಕರ್ಕೊಂಡು ಹೋಗ್ತೀನಿ. ಇದು ಯಾರಿಗೂ ಗೊತ್ತಿಲ್ಲ, ದೇವರಿಗೂ ಅಬ್ರಹಾಮನಿಗೆ ಮಾತ್ರ ಗೊತ್ತಿರುವಂಥದ್ದು. ಅದರಿಂದ ಅರ್ಥ ಮಾಡಿಕೊಳ್ಳುವಂಥದ್ದು. ತನ್ನ ಹೆಂಡತಿಯನ್ನ ಅಬ್ರಹಾಮ ಅರ್ಥ ಮಾಡಿಕೊಂಡಿದ್ದ. ಅವಳು ಬಲಹೀನನಾದವಳು, ಅವಳಿಗೆ ಈಸಾಕನೇ ಲೋಕ, ಈಸಾಕನೇ. ಅವನ ಮೇಲೆ ಇಷ್ಟು ವರ್ಷ ಕಾದಿದ್ಲು, ಅವನ ಮೇಲೆ ಜೀವವನ್ನೇ ಇಟ್ಟಿದ್ದಾಳೆ. ಅವನನ್ನು ಬಲಿ ಕೊಡ್ಲಿಕ್ಕೆ ಹೋಗ್ತೇನೆ ಎಂಬುದಾಗಿ ಹೇಳಿದ್ರೆ ಅವಳಿಂದ ಅಂಗೀಕರಿಸ್ಲಿಕ್ಕಾಗಲ್ಲ, ದೊಡ್ಡ ಸಮಸ್ಯೆ ಬರುತ್ತೆ. ಹೇಳಲಿಲ್ಲ ನೋಡ್ರಿ. ಅದುವೇ ಅಬ್ರಹಾಮ ಜ್ಞಾನವಾಗಿ ನಡೆದುಕೊಂಡಂಥ ಒಂದು ಕಾರ್ಯ. ಹಾಗಾದ್ರೆ ನಿಮ್ಮ ಹೆಂಡತಿ ನಿಮ್ಮ ಗಂಡನ ಕುರಿತಾಗಿ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಬೇಕು, ಅದು ನಿಮಗೆ ಗೊತ್ತಿರಬೇಕು, ಅರ್ಥ ಮಾಡಿಕೊಳ್ಳುವಿಕೆ. ನನ್ನ ಗಂಡನ ಬಳಿಯಲ್ಲಿ ಈ ಸಮಯ ಇದನ್ನ ಹೇಳ್ಬೋದು, ಈ ಕಾರ್ಯದ ಕುರಿತಾಗಿ ಹೇಳಿದ್ರೆ ನಿಧಾನವಾಗಿ ಕೇಳ್ತಾರೆ. ನನ್ನ ಹೆಂಡತಿ ಹತ್ರ ಈ ಕಾರ್ಯವನ್ನು ಹೇಳಿದ್ರೆ ಅರ್ಥ ಮಾಡಿಕೊಳ್ತಾರೆ. ಈ ಕಾರ್ಯ ಅವಳು ಅರ್ಥ ಮಾಡಿಕೊಳ್ಳೋದಿಲ್ಲ, ಅಂಗೀಕರಿಸಿಕೊಳ್ಳೋದಿಲ್ಲ. ಇದನ್ನ ನೀವು ಅರ್ಥ ಮಾಡಿಕೊಂಡಿರಬೇಕು. ಅವ್ರಿಗೆ ಮರೆ ಮಾಡಬೇಕೆಂಬುದಾಗಿ ಅಲ್ಲ, ಈ ಕಾರ್ಯವನ್ನ ಅವಳಿಂದ ಗ್ರಹಿಸಲಿಕ್ಕೆ ಆಗಲ್ಲ. ಒಬ್ಬೊಬ್ಬರ ಬಲಹೀನತೆ, ಬಲ ಏನೆಂಬುದಾಗಿ ನಿಮಗೆ ಗೊತ್ತಿರಬೇಕು. ಆ ಟೈಮ್ನಲ್ಲಿ ಆ ಕಾರ್ಯವನ್ನು ಹೇಳಬೇಕು.